Founder of Sneha Build Care. We are the authorised channel for the Fosroc Industries. ನಾವು ಮೆಟೀರಿಯಲ್ ಕೂಡ ಸಪ್ಲೈ ಮಾಡ್ತೀವಿ ಹಾಗೂ ಸರ್ವಿಸ್ ಕೂಡ ಮಾಡ್ತೀವಿ. ವಾಟರ್ ಪ್ರೂಫಿಂಗ್ಸಲ್ಲಿ ಏನೇ ಚಾಲೆಂಜ್ ಜಾಬ್ಸ್ ಇದ್ರು ನಾವು ಅಕ್ಸೆಪ್ಟ್ ಮಾಡ್ತೀವಿ, ಅದಕ್ಕೆ ಸೊಲ್ಯೂಷನ್ಸ್ ಕೂಡ ಕೊಡ್ತೀವಿ. 100 ವರ್ಷ, 200 ವರ್ಷ ಬಿಲ್ಡಿಂಗ್ಸ್ ಇದ್ರೂ ಅದಕ್ಕೆ ತಕ್ಕಂಥ ಸೂಟಬಲ್ ಸೊಲ್ಯೂಷನ್ಸ್ ನಾವು ಕೊಡ್ತೀವಿ. ನಿಮಗೆ ಯಾವುದೇ ಥರ ಚಾಲೆಂಜಸ್ ಇರಲಿ ವಾಟರ್ ಪ್ರೂಫಿಂಗ್ಸಲ್ಲಿ, ನಿಮಗೆ ಮನೆಗಳಾಗಿರ್ಬೋದು, ಇಲ್ಲ ಇಂಡಸ್ಟ್ರೀಸ್ ಆಗಿರ್ಬೋದು, ಇಲ್ಲ ಅಪಾರ್ಟ್ಮೆಂಟ್ಸು, ಸ್ಕೂಲು, ಕಾಲೇಜಸ್ಸು, ಆ ಥರ ಯಾವುದೇ ಸೆಗ್ಮೆಂಟ್ಸಲ್ಲಿ ಇದ್ರೂ ನಾವು ಅಕ್ಸೆಪ್ಟ್ ಮಾಡಿ ನಿಮಗೆ ವರ್ಕ್ ಮಾಡಿ ಕೊಡ್ತೀವಿ. ನಮ್ಮಲ್ಲಿ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ. ಈ ಥರ ವರ್ಕ್ಸ್ಗಳೆಲ್ಲ ನಾವು ಮಾಡಿದ್ದೀವಿ. ಮೆಟೀರಿಯಲ್ಸ್ಗಳೆಲ್ಲ ಬಂದರೆ ನಿಮಗೆ ಫ್ಲೋರಿಂಗ್ ಮೆಟೀರಿಯಲ್ ಸಿಗುತ್ತೆ, ಆಡ್ಮಿಕ್ಚರ್ಸು, ಆ ಥರ ಎಲ್ಲ ಥರ ಮೆಟೀರಿಯಲ್ಸು ನಿಮಗೆ ಸಿಗುತ್ತೆ. ಸರ್ವಿಸಸ್ ಅಲ್ಲಿ ಬಂದರೆ ನಿಮಗೆ ಸರ್ವಿಸಸ್ ಅಲ್ಲಿ ಟಾಯ್ಲೆಟ್ಸ್ ವಾಟರ್ ಪ್ರೂಫಿಂಗ್ಸು, ಟೆರೇಸ್ ವಾಟರ್ ಪ್ರೂಫಿಂಗ್ಸು, ಸಂಪ್ ಟ್ಯಾಂಕ್ಸು, ಮತ್ತೆ ನಿಮಗೆ ಅಪಾರ್ಟ್ಮೆಂಟ್ಸು, ಟೆರೇಸಸ್ಸು, ರಿಟೈನಿಂಗ್ ವಾಲ್ಸು, ಆ ಥರ ಸರ್ವಿಸಸ್ ಎಲ್ಲ ನಿಮ್ಗೆ ಇನ್ಕ್ಲೂಡಿಂಗ್ ಸರ್ವಿಸಸ್ ನಾವು ಮಾಡಿಕೊಡ್ತೀವಿ. ನಮ್ಮ ಆಫೀಸಸ್ ಬಂದು ಬೆಂಗಳೂರು ಇದೆ. ಬೆಂಗಳೂರು ಮಾಗಡಿ ರೋಡಲ್ಲಿ ಇದೆ ಒಂದು ಆಫೀಸು. ಇನ್ನೊಂದು ಆಫೀಸ್ ಬಂದು ಇಲ್ಲಿ ಕಣ್ಮಿನ್ಕೆ ಇದೆ. ಇನ್ನೊಂದು ಆಫೀಸ್ ರಾಮನಗರ ಇದೆ. ಮತ್ತೆ ವರ್ಕ್ಸ್ ಅಲ್ಲಿ ಬಂದ್ರೆ ನಿಮಗೆ ಎಂಟೈರ್ ಕರ್ನಾಟಕ ಮತ್ತೆ ಪ್ಯಾನ್ ಇಂಡಿಯಾದಲ್ಲಿ ನಾವು ಸರ್ವಿಸಸ್ ಕೊಡ್ತಾ ಇದೀವಿ. ನಿಮ್ಮ ಮೆಟಲ್ ಸರ್ವಿಸಸ್, ಮೆಟೀರಿಯಲ್ ಕೂಡ ನಾವು ಪ್ರೊವೈಡ್ ಮಾಡಿ ಕೊಡ್ತೀವಿ ಹಾಗೂ ಸರ್ವಿಸಸ್ ಕೂಡ ಕೊಡ್ತೀವಿ. ಎನಿ ಚಾಲೆಂಜ್ ಜಾಬ್ ರೆಫರ್ ಮಾಡಿ. ನನ್ನ ಹೆಸರು ಪ್ರಸನ್ನ ಅಂತ. ನಂಬರ್ ಬಂದು 7899253363. ಹಾಗೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ನಮ್ಮ ವೆಬ್ಸೈಟ್ ಕೂಡ ಹೋಗ್ಬೋದು. www.snehabuildcare.com ಅಂತ ವೆಬ್ಸೈಟ್ ಇದೆ. ಸೊ ಅದರಲ್ಲಿ ಕೂಡ ನಮ್ಮನ್ನ ನೋಡ್ಬೋದು. ಅದರಲ್ಲಿ ನಮ್ಮ ಸರ್ವಿಸಸ್ ಮತ್ತೆ ಹೇಗೆ ನಮ್ಮ ವರ್ಕ್ಸ್ಗಳು ಆಗಿದೆ ಅಂತ ನಿಮ್ಗೆ ಅಲ್ಲೇ ನಿಮಗೆ ಫೀಚರ್ಸ್ ಗೊತ್ತಾಗುತ್ತೆ ಈಸಿಯಾಗಿ.